ಲೋಕಸಭಾ ಚುನಾವಣಾ ಫಲಿತಾಂಶದಲ್ಲಿ ಇಡೀ ದೇಶವನ್ನ ಅಚ್ಚರಿಗೆ ಕೆಡವಿದ್ದು ಉತ್ತರ ಪ್ರದೇಶದ ಫಲಿತಾಂಶ. ಅಯೋಧ್ಯೆ ಇರುವಂತಹ ಉತ್ತರ ಪ್ರದೇಶದಲ್ಲೇ ಬಿಜೆಪಿಗೆ ಮತದಾರರಿಂದ ಮರ್ಮಾಘಾತ ಬಿದ್ದಿದೆ. ಯಾರೂ ನಿರೀಕ್ಷಿಸಿರದ ಹಿನ್ನಡೆ ಬಿಜೆಪಿಗೆ ಎದುರಾಗಿದೆ. ಅಖಿಲೇಶ್ ರಾಹುಲ್ ಜೋಡಿ ಯುಪಿಯಲ್ಲಿ ಮ್ಯಾಜಿಕ್ ಮಾಡಿದೆ. ಹೇಗ್ ನಡೀತು ಈ ಮ್ಯಾಜಿಕ್? ಹಿಂದಿ ಹಾರ್ಟ್ಲ್ಯಾಂಡಿನ ಕೇಂದ್ರದಲ್ಲೇ ಬಿಜೆಪಿಗೆ ಇಷ್ಟೊಂದು ದೊಡ್ಡ ಹೊಡೆತ ಬಿದ್ದಿದ್ದು ಹೇಗೆ? ಯಾವ್ಯಾವ ಅಂಶಗಳು ಬಿಜೆಪಿ ಹಿನ್ನಡೆಗೆ ಕಾರಣ ಆದವು? SP Congress ಈ ಪರಿ ಪುಟಿದೇಳೋದಕ್ಕೆ ನೆರವಾದಂತಹ ಅಂಶಗಳೇನು? ಯುಪಿಯನ್ನ ಗೆಲ್ಲೋ ಮೂಲಕನೇ ದೆಹಲಿ ಗದ್ದಿಗೆ ಹಿಡಿಯೋದು ಭಾರತದ ರಾಜಕಾರಣದಲ್ಲಿ ಲಗಾಯತಿನಿಂದ ನಡೆದು ಬಂದಿದೆ. ಆದ್ರೆ ಯುಪಿಯಲ್ಲಿನ ಫಲಿತಾಂಶ ಬಿಜೆಪಿ ಪಾಲಿಗೆ ಈ ಸಲ ಆಘಾತಕಾರಿಯಾಗಿ ಪರಿಣಮಿಸಿದೆ. ಗಮನಾರ್ಹ ಸಂಖ್ಯೆಯ ಸ್ಥಾನಗಳನ್ನ NDA ಈ ಬಾರಿ ಕಳೆದುಕೊಂಡಿದೆ. SP ಮತ್ತು ಕಾಂಗ್ರೆಸ್ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿವೆ. ಅಯೋಧ್ಯೆ ಇರುವಂತಹ ಯುಪಿಯಲ್ಲಿ ಬಿಜೆಪಿಗೆ ಯಾಕೆ ಹೀಗಾಯ್ತು? ಅಯೋಧ್ಯೆ ಇರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನು ಕಳೆದುಕೊಳ್ಳುವ ಸ್ಥಿತಿ ಬಿಜೆಪಿಗೆ ಯಾಕೆ ಬಂತು? ಫೈಜಾಬಾದ್ನಲ್ಲಿ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ಗೆಲುವನ್ನು ಕಂಡಿದ್ದಾರೆ. ಎರಡು ಸಲ ಗೆದ್ದು ಈ ಬಾರಿ ಹ್ಯಾಟ್ರಿಕ್ ಕನಸು ಕಾಣ್ತಿದ್ದಂತಹ ಬಿಜೆಪಿಯ ಲಲ್ಲು ಸಿಂಗ್ ಅವರ ಸೋಲು ಸಣ್ಣ ವಿಚಾರ ಅಲ್ಲ. ಇಲ್ಲಿ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಯಾಕೆ ಇಂಥ ಸ್ಥಿತಿ ಬಂತು? ಮೊದಲನೇದಾಗಿ ಜನರ ನಾಡಿ ಮಿಡಿತವನ್ನು ಅರಿಯುವಂತಹ ಕಷ್ಟವನ್ನೇ ಬಿಜೆಪಿ ತೆಗೆದುಕೊಳ್ಳಿಲ್ಲ. ಮೋದಿಯನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿಸುವಂತಹ ಭ್ರಮೆಯಲ್ಲಿ ಬಿದ್ದಿದ್ದ ಬಿಜೆಪಿ ಯುಪಿಯ ಒಳಗಿನ ಅಲೆಗಳನ್ನ ಕೇಳಿಸ್ಕೊಂಡಿರಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಜನರೆಲ್ಲ ತಮ್ಮದೇ ಆದಂತಹ ಅಯೋಧ್ಯೆಯನ್ನ ಕಳೆದುಕೊಂಡಿರುವ ಸಂಕಷ್ಟದಲ್ಲಿದ್ದಿದ್ದು ಅಧಿಕಾರದ ಅಹಮ್ಮಿನಲ್ಲಿ ಅಬ್ಬರಿಸ್ತಿದ್ದಂಥ ಬಿಜೆಪಿಗೆ ಅರ್ಥ ಆಗಿರಲೇ ಇಲ್ಲ. ಅಲ್ಲಿ ಮತದಾನ ಪ್ರಮಾಣವೂ ಕೂಡ ಕಡಿಮೆಯಾಗಿತ್ತು. ಇನ್ನು ಎರಡನೇದಾಗಿ, ತಾವೇ ರಾಮನನ್ನ ಅಯೋಧ್ಯೆಗೆ ಕರೆದುಕೊಂಡು ಬಂದ್ವಿ ಅಂತ ಅಹಂಕಾರ ಪ್ರದರ್ಶಿಸಿದವರಿಗೆ ಜನರು ಸರಿಯಾಗಿನೇ ಪಾಠ ಕಲಿಸಿದ್ದಾರೆ. ಮಂದಿರ ಕಟ್ಟಿದ್ರು ಸರಿ, ಆದ್ರೆ ತಾವೇ ರಾಮನನ್ನ ಕರೆತಂದ್ವಿ ಅಂತ ಹೇಳ್ತಾ ಗರ್ವ ಪಡ್ತಾ ಇದ್ರೆ ಏನರ್ಥ? ರಾಮನನ್ನ ಕರೆತರಲು ಇವ್ರು ಯಾರು ಅಂತ ಜನರಿಗೂ ಅನ್ಸಿತ್ತು. ರಾಮ ನಮ್ಮೆಲ್ಲರವನಾಗಿರುವಾಗ ರಾಮನನ್ನ ನಾವು ಕರೆತಂದ್ವಿ ಅಂತ ಹೇಳ್ಕೊಳ್ತಾ ಇದ್ದವರನ್ನ ನೋಡಿ ಪಾಪ ಜನ ರೋಸ್ ಹೋಗಿದ್ರು ಅನ್ಸುತ್ತೆ. ಅವರನ್ನ ಮೊದಲು ಅಯೋಧ್ಯೆಯಿಂದ ಆಚೆ ಕಳಿಸೋದೇ ಸರಿ ಅಂತ ಆಗ್ಲೇ ಮತದಾರರು ತೀರ್ಮಾನ ಮಾಡಿದ್ದಿರಬಹುದು. ಇನ್ನು ಮೂರನೇದಾಗಿ ಯುಪಿ ಕೆ ಲಡಕೆ ಚಮತ್ಕಾರ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಜಂಟಿಯಾಗಿ ಪ್ರಚಾರದಲ್ಲಿ ತೊಡಗಿದಾಗ ಬಿಜೆಪಿ ಅವರಿಬ್ಬರನ್ನು ಯುಪಿ ಕೆ ಲಡ್ಕೆ ಅಂತ ಮೂದಲಿಸಿತ್ತು. ಆದ್ರೆ ಇಂಡಿಯಾ ಮೈತ್ರಿಕೂಟಕ್ಕೆ ಅಲ್ಲಿ ಹೆಚ್ಚು ಸ್ಥಾನಗಳನ್ನ ತಂದುಕೊಡುವಲ್ಲಿ ಇದೇ ಯುಪಿ ಕೆ ಲಡ್ಕೆ ದೊಡ್ಡ ಪಾತ್ರ ವಹಿಸ್ಬಿಟ್ರು. SP India ಒಕ್ಕೂಟದ ಭಾಗವಾಗಿ ಕಣಕ್ಕಿಳಿದಿದ್ದು ಯುಪಿಯಲ್ಲಿನ ಸಮೀಕರಣವನ್ನೇ ಬದಲಿಸಿತ್ತು. ಬಿಜೆಪಿ ವಿರುದ್ಧ ಎದುರಾಳಿಗಳ ಈ ಒಗ್ಗಟ್ಟಿನ ಹೋರಾಟ ಕೊಟ್ಟ ಫಲ ಖಂಡಿತವಾಗಿ ದೊಡ್ಡದಾಗಿದೆ. ಇಂಡಿಯಾ ಒಕ್ಕೂಟ ರಚನೆಯಾದ ವೇಳೆ SP ಅದರ ಭಾಗವಾಗೋದಕ್ಕೆ ಮೀನಾಮೇಷ ಎಣಿಸಿತ್ತು. ಒಂದ್ ಹಂತದಲ್ಲಿ ಕಾಂಗ್ರೆಸ್ ಮತ್ತು SP ನಡುವೆ ವೈಮನಸ್ಸು ಕೂಡ ತಲೆದೋರಿತ್ತು. ಎರಡೂ ಬೇರೆ ಬೇರೆಯಾಗಿ ಸ್ಪರ್ಧೆ ಮಾಡಲಿವೆ ಅನ್ನುವಂಥ ಹಂತ ನಿರ್ಮಾಣ ಆಗಿತ್ತು. ಕಡೆಗೂ ಇಂಡಿಯಾ ಬಣದ ಭಾಗವಾಗೋದಕ್ಕೆ ಸಮ್ಮತಿಸಿದಂಥ ಅಖಿಲೇಶ್ ಯಾದವ್ ಅದಾದ ನಂತರ ರಾಹುಲ್ ಅವರ ಜೊತೆಗೆ ಸೇರಿ ತೋರಿಸಿದ್ದು ಮಾತ್ರ ಚಮತ್ಕಾರನೇ. ಇನ್ನು ನಾಲ್ಕನೇದಾಗಿ, ಲೋಕಸಭೆ ಚುನಾವಣೆಗೂ ಮೊದಲು ರಾಹುಲ್ ಗಾಂಧಿ ಕೈಗೊಂಡಿದ್ದಂತಹ ಭಾರತ್ ಜೋಡೋ ನ್ಯಾಯ ಯಾತ್ರೆ ಕೂಡ ಇಂಡಿಯಾ ಒಕ್ಕೂಟದ ಪರ ಮತಗಳು ಬರೋದಕ್ಕೆ ಕಾರಣವಾಗಿರೋದು ಇಲ್ಲಿ ಸ್ಪಷ್ಟವಾಗಿದೆ.
ರಾಹುಲ್ ಗಾಂಧಿಗೆ ಯುಪಿಯಲ್ಲಿ ಭಾರಿ ಜನ ಬೆಂಬಲ ಕಾಣ್ತಿತ್ತು. ಅದು ಓಟಾಗಿಯೂ ಕೂಡ ಪರಿವರ್ತನೆಯಾಗಿರೋದು ಇಲ್ಲಿ ವಿಶೇಷ. ಇನ್ನು ಐದನೇದಾಗಿ, ಇಂಡಿಯಾ ಒಕ್ಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಜಾತಿ ಜನಗಣತಿ ನಡೆಸಲಾಗುವುದು ಅನ್ನುವಂಥ ಘೋಷಣೆ ಕೂಡ ತನ್ನದೇ ಪಾತ್ರವನ್ನು ವಹಿಸಿತ್ತು. ಮೇಲ್ಜಾತಿಗಳ ದರ್ಪದ ಎದುರು ಮಂಕಾಗಿದ್ದಂಥ ಅಹಿಂದ ವರ್ಗಗಳು ಜಾತಿ ಜನಗಣತಿಯ ಮಹತ್ವವನ್ನು ತಿಳಿದುಕೊಂಡ್ರು. ಇನ್ನು ಆರನೇದಾಗಿ, ಬಿಜೆಪಿ ಮತ್ತೆ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಿಸಲಿದೆ, ಮೀಸಲಾತಿಯನ್ನ ಕಿತ್ಕೊಳ್ಳಲಿದೆ ಅನ್ನೋದನ್ನ ಬಹಳ ಪರಿಣಾಮಕಾರಿಯಾಗಿ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿಯೂ ಕೂಡ ಇಂಡಿಯಾ ಒಕ್ಕೂಟ ಯಶಸ್ವಿಯಾಗಿತ್ತು. ಮತ್ತೂ ಒಂದು ಕಾರಣ ಅಂದ್ರೆ ತೀರಾ ದುರ್ಬಲವಾದಂತಹ ಬಿಎಸ್ಪಿ. ಮಾಯಾವತಿ ನೇತೃತ್ವದ ಬಿಎಸ್ಪಿ ನಿರೀಕ್ಷಿತ ಸ್ಥಾನಗಳನ್ನು ಗೆಲ್ಲುವಲ್ಲಿ ವಿಫಲ ಆಗಿದೆ. ಯುಪಿ ಮಾತ್ರ ಅಲ್ಲದೆ ರಾಜಸ್ಥಾನದಂತಹ ರಾಜ್ಯದಲ್ಲಿಯೂ ಕೂಡ ಎನ್ಡಿಎ ಸಾಧನೆ ಕಳಪೆಯಾಗಿದೆ. ಹಿಂದಿ ಭಾಷಿಕ ಕೆಲವು ರಾಜ್ಯಗಳಲ್ಲಿ ಬಿಜೆಪಿಗೆ ಈ ರೀತಿ ಏಟ್ ಬಿದ್ದಿರೋದು, ಇಂಡಿಯಾ ಒಕ್ಕೂಟ ಕಮಾಲ್ ಮಾಡಿರೋದು ಗಮನಾರ್ಹವಾಗಿದೆ. ಇದನ್ನ ಬದಲಾಗ್ತಾ ಇರುವಂತಹ ರಾಜಕೀಯ ಅಂತ ಶರದ್ ಪವಾರ್ ವ್ಯಾಖ್ಯಾನಿಸಿದ್ದಾರೆ. ಯುಪಿಯಲ್ಲಿ ಬಿಜೆಪಿಗೆ ಎದುರಾಗಿರುವಂತಹ ಈ ದೊಡ್ಡ ಹಿನ್ನಡೆ ಆ ಪಕ್ಷದೊಳಗೂ ತಳಮಳ ಸೃಷ್ಟಿಸಿದೆ. ಮೋದಿ ಶಾ ಜೋಡಿಗೆ ಆದಿತ್ಯನಾಥ್ ಮೇಲಿರುವಂತಹ ಪ್ರೀತಿ ಅಷ್ಟಕ್ಕಷ್ಟೇ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸತ್ಯನೇ. ಈಗ ನಿರ್ಣಾಯಕ ಸಂದರ್ಭದಲ್ಲಿ ಯುಪಿಯಿಂದ ಸಾಕಷ್ಟು ಸೀಟ್ ತಂದುಕೊಡದಂತಹ ಆದಿತ್ಯನಾಥ್ ಅವರನ್ನ ಮೋದಿ ಶಾ ಹಾಗೆ ಬಿಟ್ಬಿಡ್ತಾರಾ? ಆದ್ರೆ ಈಗಿರುವಂತಹ ಪರಿಸ್ಥಿತಿಯಲ್ಲಿ ಆದಿತ್ಯನಾಥ್ ಅವರನ್ನ ಮುಟ್ಟುವಂತಹ ಸಾಮರ್ಥ್ಯ ಮೋದಿ ಶಾ ಅವರಿಗೆ ಇದೆಯಾ? ಚುನಾವಣಾ ಪ್ರಚಾರದುದ್ದಕ್ಕೂ ರಾಮ ಮಂದಿರದ ನಿರ್ಮಾಣದ ಒಂದು ಜಪ ಮಾಡಿದಂತಹ ಬಿಜೆಪಿ ನಾಯಕರಿಗೆ ಈಗ ಅಯೋಧ್ಯೆ ಇರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಹಾಗೂ ಯುಪಿಯಲ್ಲಿ ಆಗಿರುವಂತಹ ಮುಖಭಂಗ ಅಂತೂ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳುವಂತಹ ಹೊಡೆತ. ಅಯೋಧ್ಯೆಯಲ್ಲಿ ಅದಕ್ಕೆ ಎದುರಾದಂತಹ ಈ ಸ್ಥಿತಿ ಏನನ್ನ ಸೂಚಿಸುತ್ತೆ? ಅಯೋಧ್ಯೆಯಲ್ಲಿ ಈ ರೀತಿ ಅದು ಮುಖ ಕೆಡಿಸ್ಕೊಂಡಿರೋದು ದಿಲ್ಲಿಯಲ್ಲಿಯೂ ಕೂಡ ದೊಡ್ಡ ವಿಚಾರ ಆಗುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.